ಎಲ್ಲ ಹೋಗಿ ಮುಗಿದು ಬಾ. ಮಾಡ್ಯಾಳು ಮಾಡ್ಯಾಳು ನನ್ನ ಪ್ರೀತಿ ಮಾಡ್ಯಾಳು, ಕೊಂದಾಳು ಕೊಂದಾಳು ಕನಸಿನ್ಯಾಗ ಕೊಂದಾಳು, ಹಿಡಿದಾಳು ಹಿಡಿದಾಳು ನನ್ನ ತಬ್ಬಿ ಹಿಡಿದಾಳು, ಕೆಡಿವ್ಯಾಳು ಕೆಡಿವ್ಯಾಳು ಮಂಚದಿಂದ ಕೆಡಿವ್ಯಾಳು. ಮಾಡ್ಯಾಳು ಮಾಡ್ಯಾಳು ನನ್ನ ಪ್ರೀತಿ ಮಾಡ್ಯಾಳು, ಕೊಂದಾಳು ಕೊಂದ.
ಏಯ್, ಹಾಡ್ ಹೇಳ, ಹಾಡ್ ಹೇಳ ಸಾಕು, ನಡಿ ಹೋಗೋಣ. ದೇವ್ರಿಗೆ ಕೈ ಮುಗಿಲಿಲ್ಲ, ಏನಿಲ್ಲ, ಬರೇ ಯಾವ ಹಾಡ್ ಹೇಳ್ಬೇಕು ಗೊತ್ತಿಲ್ಲ ಇವನಿಗೆ.
ದೇವ್ರಿಗೆ ಬಂದ ಮುಗಿಯನ್ನಲ್ಲ ಬಾ, ನಮ್ಮ ಮನಸ್ಸಿನಾಗ ಇರ್ಬೇಕಂತ ನಮ್ಮ ಮನಸ್ಸಿನಾಗ.
ಕೈಯಾರ ಮುಗೀತಿ,
ದೇವ್ರೇ ನಮ್ಮವ್ವ ಕಾಪಾಡವ, ನಮ್ ದೋಸ್ತನ್ ಕಾಪಾಡ್, ನನ್ ಕಾಪಾಡ್ಲಿದ್ರು ನೋಡು.
ನಡಿ ಹಾಡ್ ನೋಡ್, ಹಾಡ್ ಹೇಳ. ಅಲ್ಲಲೇ ದೋಸ್ತ, ಆ ಗುಡ್ಯಾಗ ಕೈ ಮುಗಿ ಅಂದೆ, ಕೈ ಮುಗಿಯದ್ ಬಿಟ್ಟು ಬರೀ ಹಾಡ್ ಹೇಳ್ಕೊಂತ ಕುಂತಿದ್ ಮಗನ ನೀನು.
ಹಾ ಹ್ಮ್
ಏನ್ಲೇ ಅದು, ಎಂತ ಹಾಡ್ಲೆ ಅದು ಹೇಳಪ್ಪ.
ಲೇ ದೋಸ್ತ, ನಿನ್ನೆ ರಾತ್ರಿ ಏನ್ ಕನ್ಸು ಕಂಡಿಲಿ ಅಪ್ಪ ಅದನ್ನ.
ಅದೆಂತ ಕನಸ್ ಕಂಡಲೇ ಮರೆ.
ಇನ್ನು ಒಂದು ಸ್ವಲ್ಪ ಹೊತ್ತು ಎಚ್ಚರಾಗ್ಲಂಗಿದ್ದಿದ್ರ ಇನ್ನು ಏನೇನ್ ಕಾಣ್ತಿದ್ನ ನನಗೆ ಗೊತ್ತಿಲ್ಲ ನೋಡದು.
ಹ ದೋಸ್ತ, ಏನ್ ಹಾಡು ಹೇಳಿದಲ್ಲೇ ಮಗನ?
ಹ್ಮ್ ಹ್ಮ್
ಆ ಕನಸು ಕಾಣ್ತೀನಿ ಅಂದ್ರ ಎಲ್ಲ ಮುಗ್ದ ಬಿಟ್ಟತನ ಕನಸ್ನಾಗ.
ಎಲ್ಲ ಅಂದ್ರ ಏನು ದೋಸ್ತ?
ಅಲ್ಲಲೇ ಮತ್ತ ಕನಸು ಐತಿ ಅಂದ್ರ ಮುತ್ತು ಗಿತ್ತು ಕೊಡೋದು ಅದು ಇದೆಲ್ಲ ಮುಗ್ದ ಹೋಗೈತನ ಕನಸ್ನ್ಯಾಗ.
ಹ ಹ್ಮ್
ಚಪ್ಕ್ಯಾಣ ಗಿಪ್ಕ್ಯಾಣ ಅದು.
ನೀ ಹೇಳೋದ್ ಕರೆ ಐತ್ ದೋಸ್ತ, ಅವರಪ್ಪ ಶೆಟ್ಟಿ ಬಿಡ್ಬೇಕಲ್ಲ.
ಹಾ ಹೌದಾ ಹುಲಿಯ? ಲೇ, ಆ ಶೆಟ್ಟಿ ಮಗಳು ಮಗಳ ಜೊತೆ ಹೋಗ್ಬೇಡಲಿ, ನಿನ್ನ ಶೆಟ್ಟಿ ಮುರಾನ ಸುಲ್ತಾನ ನಿನಗವ. ನೀ ಆಕಿ ಜೊತೆಗೆ ಹೋಗ್ಬಿಟ್ರ ಅವ್ ಹೇಳಿ ಕೇಳಿ ಶೆಟ್ಟಿ ಅದಾನ ಮಗನವ. ಅಲ್ಲಲೇ ದೋಸ್ತ, ಊರಾಗ ಒಂದರ ಹುಡುಗಿಯರು ಉಳ್ದಾವಲ್ಲೇ ನಿನ್ ಸಂಬಂಧ?
ಹ
ಬರೇ ಕನಸ್ ಕಾಣೋದ ಆತದಲ್ಲಿ ಕನಸ.
ಇವ ಯಾವನ್ಲೇ ಆ ಶೆಟ್ಟಿ ಮಗಳು ಒಂದು ಬಿಟ್ಟು ಯಾವ ಲೈನ್ ಹೊಡೆದ ನಾನು?
ಮತ್ ಮೊನ್ನೆ ಅದ ಲಕ್ಷ್ಮಿ ಲಕ್ಷ್ಮಿ ಅಂತಿದ್ದಲ್ಲೇ.
ಯಾ ಲಕ್ಷ್ಮಿನ ಇಲ್ಲ ಏನೂ ಇಲ್ಲ, ಕನ್ಸ್ಕಂಡಿ ನೋಡು ಮಗ ನೀನು.
ಹೌದಲ್ಲ?
ಹಾ ಹಾ ಕನಸನ್ನಟ್ಗೆ ನೆನಪಾತ ದೋಸ್ತ, ಹಂಸೊಯ್ಗೆ ಹೋಗಿ ನಿಂಬೆಹಣ್ಣಿನ ಸರ್ವತ್ ಕುಡಿದು ಬರಂಬ.
ಹಾ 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 ಹೌದಾ ಹುಲಿಯ?
ನಾ ಪೊಲೀಸ್ ಅಂದ್ರ ಹೆಂಗಿರ್ಬೇಕು? ತಲೆಗೊಂದು ಹೆಲ್ಮೆಟ್, ಕೈಯಾಗ ಒಂದು ಕೋಲ್, ಕೊಳ್ಳಾಗ ಒಂದು ಚೀಟಿ ಹಿಡ್ಕಂಡ್ ಪದ್ಧತಿ ಪ್ರಕಾರ ಇರ್ಬೇಕು ನೋಡಿ. ಅವನು ಇವತ್ತು ಹೆಲ್ಮೆಟ್ ಬಿಟ್ಟು ಬಂದ್ಬಿಟ್ಟನಿ. ಥೋ ತೋ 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 ಒಲ್ಲೆಪ್ಪ ಇದನ್ನ. ಕೈಯಾಗ ಕೋಲ್ ಐತಿ, ಕೊಳ್ಳಾಗ ಸೀಟ್ ಐತಿ. ಇವತ್ತು ಬರ್ಲಿ, ಯಾರು ಬರ್ತಾರ ಬರ್ಲಿ, ಅವ್ರಿಗೆ ಹಾಕಿ ಕಳಿಸ್ತಾನೆ ಇವತ್ತು. ನಮ್ಮ ಜನಕ್ಕ ಬುದ್ಧಿ ಬರ್ಲಿಲ್ಲ, ಹೆಲ್ಮೆಟ್ ಹಾಕ್ಯಂದು ಹೊಡೀರಿ ಅಂತಂದ್ರ ಹೊಡೆಯಂಗಿಲ್ಲ. ಇವತ್ತು ಬರ್ಲಿ, ಹೆಲ್ಮೆಟ್ ಹಾಕೇ ಕಳಿಸ್ತಾನೆ ಅವ್ರಿಗೆ. ಈಗೇನು ಹುಡ್ರ ಅದಾವ್ರಿ, ಲೈಸೆನ್ಸ್ ತರಲ್ಲ, ಒಂದ್ ಹೆಲ್ಮೆಟ್ ಹಾಕ್ಯಣಂಗಿಲ್ಲ, ಒಂದ್ ಆರ್ ಸಿ ಬುಕ್ ಇರಂಗಿಲ್ಲ, ಏನು ಸಾಕಾಗಿ ಹೊಟ್ಟೆ ಫೋನ್ ಮಾತ್ರ ಬಿಡಂಗಿಲ್ಲ. ಕಿವ್ಯಾಗ ಇಯರ್ಫೋನ್ ಹಾಕ್ಯಂದ್ ದಿಮಾಕ ಮಾಡ್ಕ್ಯಂತ ಬಂದ್ಬಿಡ್ತಾರ್ರಿ. ನಮ್ಮ ಹುಡ್ರಿ ಹುಡ್ ಲವ್ ಮಾಡಿದ ಹುಡುಗಿನಾದ್ರೂ ಬಿಟ್ಟು ಬರ್ತಾರ ಹೊರ್ತ ಮೊಬೈಲ್ ಮಾತ್ರ ಬಿಟ್ಟು ಬರಲ್ರಿ. ಯಾಕಂದ್ರ ಅದ್ರಾಗ ನಾಲ್ಕ್ ನಾಲ್ಕು ಕನೆಕ್ಟ್ ಇರ್ತಾವ. ಬರ್ಲಿ ಇವತ್ತ ನನ್ನ ಮಕ್ಳು ಎಲ್ಲ ಹಾಕೇ ಕಳಿಸ್ತಾನೆ ಇವತ್ತ ಅವ್ರಿಗೆ.
ಅಣ್ಣ ಅಣ್ಣ ಪೊಲೀಸರು ನಿಂತಾರೋ ಅಲ್ಲಿ.
ಯಾಕೆ ಎದಿರ್ತೀರಿ? ಹೆಲ್ಮೆಟ್ ಹಾಕಣ ಬಾ. ಹೆಲ್ಮೆಟ್ ಐತಿ ಅಲ್ಲ?
ಆಯ್ತು.
ತರಲ್ಲ ತರಲ್ಲ ಲೇ, ಹೆಲ್ಮೆಟ್ ಎಲ್ಲೈತಿ?
ಐತಲ್ಲ ಸರ್ ಹೆಲ್ಮೆಟ್?
ಮತ್ತೆ ಯಾಕೆ ಹಾಕೊಂಡಲ್ಲ? ಮತ್ತ ಅದ್ರಾಗ ನೋಡಿದ್ರ ಡಬಲ್ ರೈಡಿಂಗ್ ಬಂದಿರಿ. ಹೆಲ್ಮೆಟ್ ಹಾಕ್ಯಾದ್ರ ಲೇ, ಹೆಲ್ಮೆಟ್ ಹಾಕ್ಯಾರ್ಲೇ, ಹೆಲ್ಮೆಟ್ ಹಾಕಿ, ಹೆಲ್ಮೆಟ್ ಹಾಕ್ಯ.
ಹಾಕಲಿ ತಮ್ಮ ಹೆಲ್ಮೆಟ್, ಹಾಕಲಿ ತಮ್ಮ.
ಲೇ ನನ್ನ ಮಕ್ಕಳ, ಹೆಲ್ಮೆಟ್ ಹಾಕ್ಯಾರ ಅಂತಂದ್ರ ನನಗೆ ಹಾಕ್ತೀರ? ಹೆಲ್ಮೆಟ್ ಹಾಕ್ಯಾರ ಅಂದ್ರೆ ನನಗೆ ಹಾಕ್ತೀರಿ? ಮಂಗನ ಮಕ್ಕಳ, ನನಗ ಹೆಲ್ಮೆಟ್ ಹಾಕಷ್ಟು ದೊಡ್ಡರಾಗಿರ, ನನಗ ಹೆಲ್ಮೆಟ್ ಹಾಕ್ಯ.
ನನಗೆ ಯಾಕಂದ್ರೆ ಹೋಗಿ ಹೋಗಿ ಅವ್ರಿಗೆ ಹಾಕಿ ಅಲ್ಲ ಪೊಲೀಸರಿಗೆ.
ಇನ್ನ ಇನ್ನ ಹೆಲ್ಮೆಟ್ ಹಾಕು ಅಂದಿ, ನೀ ಅದಕ್ಕ ಹಾಕಿದೆ.
ಏನ್ ಮೊಬ್ಬದಿಲಿ, ನನಗೆ ಯಾಕಂದ್ರೆ ಸಾಹೇಬ್ರಿಗೆ ಹಾಕಿ ಹೋಗಿ ಹೋಗಿ ಹೆಲ್ಮೆಟ್ ನನಗೆ ಹಾಕಂದ್ರ ಅವ್ನು ನಿಮ್ಗೆ ಹಾಕ್ಬಿಟ್ರನ್ರಿ. ತಪ್ಪಾಗೈತಿ. ಚಾವಿ ಹೆಲ್ಮೆಟ್ ಕೊಡ್ರಿ ಸರ.
ತಗಲೇ ಹುಡುಗದಂಗದ್ರಿ, ತಗರಿ ತಗರ್ಲೆ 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 ತಗರ್ಲೆ.
ಬರ್ರಿ. ಏ ಇದು
ನೀನು ನಮ್ಮ ಮಗ ಹೆಲ್ಮೆಟ್ ಅವಂಗ ಹಾಕಂದ್ರ ನನಗೆ ಹಾಕ್ಯಾನ, ಇವ ಹೆಲ್ಮೆಟ್ ಹಾಕ್ಯಂದ್ರ ಅವ್ನ್ ಕೈ ಕೊಟ್ಟಾನ. ಏನು ಮಂಗ್ ಹುಡ್ರ ಅದಾವ್ರಿ, ಹೆಲ್ಮೆಟ್ ಹಾಕ್ಯಂದ್ ಗಾಡಿ ಹೊಡ್ರಿಲ್ಲ ಅಂದ್ರ ಪೊಲೀಸರಿಗೆ ಹೆಲ್ಮೆಟ್ ಹಾಕಷ್ಟು ಶಣ್ಯರಾಗ್ಬಿಟ್ಟಾರ ನೋಡಿ.
ಹಿಡ್ಕ ಹಿಡ್ಕ ಇದನ್ನ.
ದೋಸ್ತ, ಈ ಹೆಲ್ಮೆಟ್ ಇಟ್ಕೋಬೇಕು ನೀನ.
ಹೇಳಲೇ ದೋಸ್ತ. ಹಾ
ಅಲ್ಲೇ ಪೊಲೀಸರು ಬಾಳ ಕಾಟಿ ಏರಿಯಾದಾಗ.
ಹಾ ಹಾ
ಅಲ್ಲಿ ಎಲ್ಲಾರ ಕಂಡ್ರ ಅಂದ್ರೆ ಹೆಲ್ಮೆಟ್ ಹಾಕ್ಬೇಕು ನೀ ಪೊಲೀಸರು ಕಂಡ್ರ. ನನಗೆ ಯಾಕಂದ್ರ ಈಗ ಅಲ್ಲಿ ಹಾಕಣಕ್ ಬರಲ್ಲ ನನ್ಗೆ, ಒಂದ್ ಸ್ವಲ್ಪ ಚಂದ ಆಗ್ಲಿ ಅಂತ ಚಂದ ಆಗ್ಲಿ ಅಂತ ಅಂತಾನೆ.
ಹಾ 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 ಪೊಲೀಸರು ಕಂಡ್ರ ಹಾಕ್ಬೇಕಲ್ಲ, ಹಾಕ್ತಂತ ಎಲ್ಲ.
ಹಾ, ಪೊಲೀಸರು ಕಂಡ್ರೆ ಹೆಲ್ಮೆಟ್ ಹಾಕ್ ನೀನ್.
ಬೆಳ್ಳಕ್ಕಿ ಬೆಳ್ಳಗ ನಿನ್ನ ಬಣ್ಣ.
ಆ ಬಾ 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 ಎರಡು ಕುರಿಗಳು ಬರಾಕತ್ತೇವ, ಅದು ಹಾಡು ಹೇಳ್ಕಂತ. ಆ ಬಾಬಾ ಬರೀಲೆ ಬರೀಲೆ ಮಕ್ಕಳ ಐತೆ ನಿಮ್ಗೆ.
ದೋಸ್ತ, ಪೊಲೀಸರು ಕಾಂತಾರ ಹಂಗಾರ ಅಲ್ಲಿ ಹೋಗತ್ತಿಗೆ ಹೆಲ್ಮೆಟ್ ಹಾಕ್ಬೇಕ್ ನೀನ.
ಹಾ ಹ್ಮ್ ಏ ಅಲ್ಲಿ ಹ್ಮ್ ಹ್ಮ್ ಹತ್ರ ಹೋಗಟ್ಗೆ ಹೌದಲ್ಲ, ಹತ್ರ ಹೋಗಟ್ಗೆ ನಾ ಎಲ್ಲ ಹಾಕ್ತಂತಗ ಹಾಕ್ತಾನೆ,
ನಾ ಈಗ ಬೇಡ, ಈಗ ಹಾಕದ್ ಬೇಡ, ಅಲ್ಲಿ ಹೋಗೋದಾಗ ಹಾಕಂತಿ ನೀವು ಎಲ್ಲದಾರ. ಹಾ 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 ಹೆಲ್ಮೆಟ್ ಹಾಕ್ಬೇಕ ಹಂಗಾರ. ಹ್ಮ್ ಹಾಕಲಿ ಹೆಲ್ಮೆಟ್, ಪೊಲೀಸರ ಅದ್ರ ಹಾಕಲಿ ಹಾಕಲಿ.
ನಾ ಹಾಕ್ತಾನೆ ಮುಂದಿನ ತರ ಹೊಡಿಯೋ, ಹಾಕ್ತಾನೆ ಮುಂದಿನ ತರ ಹೊಡಿಯೋ ಹೊಡಿಯೋ, ಹಾಕೇನು ಹೊಡಿ, ಹಾಕೇನು ಹೊಡಿ, ಹಾಕೇನು ಹೊಡಿ.
ಏ ಅದಾರ ಹಾಕಲಿ, ಲಗುನ ಹಿಡಿತಾರ. ಹಾಕಲಿ ಹೆಲ್ಮೆಟ್ ಹಾಕಲಿ. ಲೇ ಯಾವಾಗ ಹೆಲ್ಮೆಟ್ ಎಲ್ಲಿ ಹಾಕಿದಲ್ಲಿ ನನಗೆ ಹಾಕು ಅಂದ್ರ ಓ
ಏ ಮಕ್ಕಳ ಹೆಲ್ಮೆಟ್ ಹಾಕ್ಯಾರಿ ಅಂತ ನನಗೆ ಹಾಕಿರಿ.
ಕೊಟ್ಟ ಯಪ್ಪ, ಏನ ಮರ್ಯಾದೆ ತೆಗದ್ನಲ್ಲಿ.
ಇಳಿಲೆ ಇಳಿಲೆ.
ಹೆಲ್ಮೆಟ್ ಅವ್ರಿಗೆ ಹಾಕಿಲ್ಲ, ನನಗೆ ಹಾಕು ಅಂದ್ರ
ನೀನು ಯಾರಿಗೆ ಹಾಕೊಂಡಿ?
ನನಗೆ ಹಾಕಲ್ಲಿ ಪೊಲೀಸರು ಬಂದ್ರ ಅಂದ್ರ ಅವ್ರಿಗೆ ಹೆಲ್ಮೆಟ್ ಅವ್ರಿಗೆ ಹಾಕ್ಯಾರ ನೋಡ್ರಿ ಸರ್.
ಏಯ್ ಗಾಡಿ ಸೈಡ್ ಹಾಕ್ಲೆ, ಅಲ್ಲಿ ಫೈನ್ ಕಟ್ಟುವಂತ್ರಿ, ಸೈಡ್ ಹಾಕಲ್.
ಹ್ಞೂ ಸರ್, ಹಾಗೆ ಹಾಕ್ತೀನಿ ಸರ್. ಹ್ಞೂ ಸರ್.
ಇಲ್ಲೇ ರಸೀಟಿ ಕೊಡ್ತಾನೆ, ರೊಕ್ಕ ಕಟ್ರಿ ಮೊದ್ಲ.
ಸರ ನಮ್ಮ ಕಡೆ ರೊಕ್ಕ ಇಲ್ಲ, ಭಾಳ ಬರಿಬೇಡ್ರಿ ಹಂಗಾರ
ಹೆಚ್ಚಿಗೆ ಮಾತಾಡಂಗ ಇಲ್ಲ, ಬಿಲ್ ಕಟ್ಬೇಕ. ಹೆಲ್ಮೆಟ್ ಹಾಕ್ರಲಿ ಅಂದ್ರ ಹಾಕ್ಯಾರ್ಲಿ ಅಂದ್ರ ನನಗೆ ಹಾಕಿರಿ ನೀವು, ಆಯ್ತ್ರಲ್ಲ ನಿಮಗ.
ಸರ ನೋಡ್ರಿ, ಒಂದ್ ರೂಪಾಯಿ ಇಲ್ಲ ರೊಕ್ಕ.
ಏ ಏನೇನು ಹಚ್ಚಾಡ ಬೇಡ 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 ತಗ.
ಸರ, ಅಷ್ಟು ಹಾಕ್ಬೇಡ್ರಿ, ನಮ್ಮ ಕಡೆಗಿಲ್ಲ.
ಹಾಕಲೆ ಅಂತಂದ್ರ ನನಗ ಹಾಕಿದ್ದಕ್ಕ ಒಂದ್ ಸಾವಿರ, ರೈಡಿಂಗ್ ಹಾಕಿದ್ದಕ್ಕ ಒಂದ್ ಸಾವಿರ ದಂಡ, ಹೆಲ್ಮೆಟ್ ನನಗೆ ಹಾಕಿದ್ದಕ್ಕ ಒಂದ್ ಸಾವಿರ. ತಗರ್ಲೆ ಮಕ್ಕಳ, ಎಲ್ಲಾ ಸೇರಿ ಐದು ಸಾವಿರ ಆಗೈತಿ. ಇನ್ನು ಕೋಟಿ ಕಟ್ತೀರಿ ಇಲ್ಲೇ ಕಟ್ತೀರಿ? ತಗರಿ. ಏ ಮಂಗ್ಯನ ಮಕ್ಕಳು ಅಲ್ಲಿ ಹೊಂಟಾರಲ್ಲ ಇವ್ರು, ತರಬ್ರಿ ಅಲ್ಲಿ. ತೂ ತು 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 ಫೈನ್ ಹರಿದು ಬಿಟ್ನಪ್ಪ. ಇವ್ರ ಗಾಡಿ ನಂಬರ್ ಸತಿಗೆ ಬರ್ಕರಿಲ್ಲ, ಇವ್ರ ಹೆಸರು ಬರ್ಕರಿಲ್ಲ. ಈ ನನ್ನ ಮಕ್ಕಳ ಫೈನ್ ನನಗ ಕಟ್ಟಂಗ ಮಾಡಿ ಇಟ್ಟು ಹೋಗ್ಬಿಟ್ರೆ.